ಇವತ್ತು Mysuru ಇಗೆ ಮೆಟ್ರೋ ತರುವಂತಹ ನಿಟ್ಟಿನಲ್ಲಿ ಕ್ವಾಡ್ರಾಪ್ಲಿಂಗ್ ಅಂತ ಹೇಳ್ತೀವಿ, ಅಂದರೆ ಫೋರ್ ಲೈನಿಂಗು, ರೈಲ್ವೆ ಟ್ರ್ಯಾಕನ್ನು ಕೂಡ ಫೋರ್ ಲೈನಿಂಗ್ ಮಾಡ್ತಾ ಇದೀವಿ. ಹತ್ತು ವರ್ಷಗಳಲ್ಲಿ ಮೋದಿ Mysuru ಕೊಡಗಿಗೆ ಕೊಟ್ಟಿದ್ದೇನು, PratapSimha ತಂದಿದ್ದೇನು ಅಂತ ಹೇಳಿ ಇದನ್ನು ಕೂಡ ನಾವು ಬುಕ್ಲೆಟನ್ನು ಕೂಡ ತಂದು Mysuru ಇನಲ್ಲೂ ಕೂಡ ಇಷ್ಟು ಅಭಿವೃದ್ಧಿ ಕಾರ್ಯಗಳು ಬರಬೇಕಾದ್ರೆ ರಾಜ್ಯ ಸರ್ಕಾರದಿಂದಲೂ ಕೂಡ ಸ್ಪಂದನೆ ಕೊಡಬೇಕು ಅಂದರೆ ವಿಶೇಷವಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಒಂದು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು Mysuru ರೈ ಏರ್ಪೋರ್ಟ್ ಎಕ್ಸ್ಪಾನ್ಷನ್ನು, ಜಲ್ ಜೀವನ್ ಮಿಷನ್ನು, ಅಮೃತ್ ಯೋಜನೆಯಲ್ಲಿ ನಮಗೆ ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಆರಂಭ ಮಾಡಿರುವಂತಹ ಕಚೇರಿಯನ್ನು ಉದ್ಘಾಟನೆಯನ್ನು ಮಾಡಿಕೊಟ್ಟಂತಹ ಮಾಜಿ ಉಪಮುಖ್ಯಮಂತ್ರಿಗಳು, ಜನಪ್ರಿಯ ನೇತಾರರು, Mysuru ಇಗೆ ಸೆಮಿಕಂಡಕ್ಟರ್ ಯೂನಿಟ್ ಬರಲಿಕ್ಕೆ ಎಲ್ಲ ಭೂಮಿಕೆಯನ್ನು ಸಿದ್ಧವನ್ನು ಪಡಿಸಿದಂತಹ ಹಾಗೂ ಏರ್ಪೋರ್ಟು ಇವತ್ತು ಎಕ್ಸ್ಪಾನ್ಷನ್ ಆಗಬೇಕು ಅಂದಾಗಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿದಂತಹ ಡಾಕ್ಟರ್ ಅಶ್ವಥ್ ನಾರಾಯಣ್ ಸಾಹೇಬ್ರೆ, ನಮ್ಮ ಕ್ಲಸ್ಟರ್ನ ಇನ್ಚಾರ್ಜ್ ಆಗಿರುವಂತಹ ಜನಪ್ರಿಯ ನೇತಾರರು ಆಗಿರುವ ಹಾಗೂ ಪ್ರಧಾನಿ ನರೇಂದ್ರ ಮೋದಿಜಿಯವರು ಬಡವರಿಗೆ, ದೀನ ದಲಿತರಿಗೆ ಯಾವ್ಯಾವ ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಅದನ್ನು ಪ್ರತಿ ಮನೆಗೂ ತಲುಪಿಸ್ತಾ ಇರುವಂತಹ ರಾಮದಾಸ್ ಜಿಯವರೇ, ನಮ್ಮ ಮಡಿಕೇರಿ ಕ್ಷೇತ್ರವನ್ನು ಕೊಡಗನ್ನು ಐದು ಸಾರಿ ಪ್ರತಿನಿಧಿಸಿ ಸಚಿವರಾಗಿ ಆ ಭಾಗದಲ್ಲಿ ವಿಶ್ವವಿದ್ಯಾಲಯದಿಂದ ಹಿಡಿದು ಅಲ್ಲಿ polytechnic college, engineering college, medical ಕಾಲೇಜುಗಳನ್ನು ತಂದು ಜನರ ಪ್ರೀತಿಯನ್ನು ಗಳಿಸಿರುವಂಥ ಅಪಚ ರಂಜನಣ್ಣ ಅವರೇ, ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂಥ ನಾಗೇಂದ್ರಣ್ಣ ಅವರೇ, ಮತ್ತೊಬ್ಬರು ಜಿಲ್ಲಾಧ್ಯಕ್ಷರಾಗಿರುವಂಥ ಎಲ್ ಆರ್ ಮಾದೇವಸ್ವಾಮಿ ಅವರೇ, ನಮ್ಮ ಕೊಡಗಿನ ಜಿಲ್ಲಾಧ್ಯಕ್ಷರಾಗಿರುವಂತಹ ರವಿ ಕಾಳಪ್ಪನವರೇ, ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ರಾಜೇಂದ್ರ ಸರ್ ಅವರೇ, ಹಾಗೂ ಮಾಜಿ ಸಚಿವರು, ಸಂಸದರು, ಶಾಸಕರು ಆಗಿರುವಂತಹ ವಿಜಯಶಂಕರ್ ಸಾಹೇಬ್ರೆ, ಸಿದ್ದರಾಜಣ್ಣ ಅವರೇ, ಮವಿ ರವಿಶಂಕರ್ ಅವರೇ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ನನ್ನ ಮಾಧ್ಯಮ ಮಿತ್ರರೇ, ಚುನಾವಣೆಗೆ ಹೋಗಬೇಕಾದ್ರೆ ನಾವು ಅಧಿಕಾರದಲ್ಲಿ ಇಲ್ಲ ಅಂತಂದರೆ ನಾವು ಅಧಿಕಾರಕ್ಕೆ ಬಂದಾಗ ನಾವು ಏನು ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟು ಹೋಗ್ತೀವಿ. ಅಧಿಕಾರದಲ್ಲಿ ಇರುವಾಗ ಆ ಅಧಿಕಾರದ ಕಾರ್ಯಕಾಲದಲ್ಲಿ ನಾವು ಏನು ಕೆಲಸವನ್ನು ಮಾಡಿದ್ದೀವಿ ಅಂತ ಹೇಳಿ ಜನಕ್ಕೆ ಮುಂದಿಟ್ಟು ಮತ್ತೊಮ್ಮೆ ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ಹೋಗ್ತೀವಿ. ಕಳೆದ ಹತ್ತು ವರ್ಷಗಳಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಇದುವರೆಗೂ ನಾನು ಈ ಕ್ಷೇತ್ರದ ಸಂಸದನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗಾಗಿ ಹತ್ತು ವರ್ಷಗಳಲ್ಲಿ ನಾನು ಏನು ಕೆಲಸ ಮಾಡಿದೆ ಅನ್ನೋದು, ಹತ್ತು ವರ್ಷಗಳಲ್ಲಿ ಮೋದಿ Mysuru ಕೊಡಗಿಗೆ ಕೊಟ್ಟಿದ್ದೇನು, PratapSimha ತಂದಿದ್ದೇನು ಅಂತ ಹೇಳಿ ಇದನ್ನು ಕೂಡ ನಾನು ಬುಕ್ಲೆಟನ್ನು ಕೂಡ ತಂದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಜೆ ಪಿ ನಡ್ಡಾ ಅವರಿಗೆ, ನಮ್ಮ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾಜಿ ಅವರಿಗೆ ಅವರಿಗೆ ಕೊಟ್ಟು ಅವರ ಅವರಿಗೆ ತೋರಿಸಿ ಅವರಿಂದಲೂ ಕೂಡ ಇದಕ್ಕೊಂದು ಮೆಚ್ಚುಗೆ ಮಾತುಗಳನ್ನ ಕೇಳಿ ಇವತ್ತು ಇಲ್ಲೂ ಕೂಡ ಇವತ್ತು ಪುಸ್ತಕವನ್ನು ನಾವು ರಿಲೀಸನ್ನು ಮಾಡಿದ್ದೀವಿ. ಇದರಲ್ಲಿ ಕೇಂದ್ರ ಸರ್ಕಾರದಿಂದ ಬೈ ಡಿಫಾಲ್ಟ್ ಬರುತ್ತಲ್ಲ, ಅದು ಯಾರು ಇರಲಿ ಬಿಡಲಿ ಬರ್ತಾ ಇರ್ತದಲ್ಲ, ಆ ಯಾವ ಯೋಜನೆಗಳನ್ನು ನಾನಲ್ಲಿ ಹಾಕಿಲ್ಲ.
ಕೇಂದ್ರ ಸರ್ಕಾರದ ಯೋಜನೆಗಳು ಇದೆ, ಆದರೆ ಅದಕ್ಕೆ ವಿಶೇಷವಾಗಿ ಸಂಸದನಾಗಿ ನಾನು ಏನು ಪ್ರಯತ್ನವನ್ನು ಹಾಕಿ ತಂದಿದ್ದೀನಿ, ಆ ಯೋಜನೆಗಳನ್ನು ನಾನು ಇಲ್ಲಿ ಪಟ್ಟಿಯನ್ನು ಮಾಡಿದ್ದೀನಿ. ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಹತ್ತು ವರ್ಷದಲ್ಲಿ Mysuru ಇಗೆ ಎಷ್ಟು ಟ್ರೈನ್ ಬಂತು ಅಂದರೆ ಯಾವ ಟ್ರೈನು ಬಂದಿರಲಿಲ್ಲ. ಆದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಹನ್ನೊಂದು ಟ್ರೈನ್ ತಂದೀನಿ, ಹನ್ನೆರಡನೇ ಟ್ರೈನ್ ಬಂತು ಅಂದರೆ ಯಾವ ಟ್ರೈನು ಬಂದಿರಲಿಲ್ಲ. ಆದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಹನ್ನೊಂದು ಟ್ರೈನ್ ತಂದೀನಿ, ಹನ್ನೆರಡನೇ ಟ್ರೈನು ರಾಮೇಶ್ವರಂಗೆ ಇನ್ನು ಕೆಲವೇ ದಿನಗಳಲ್ಲಿ ಅನೌನ್ಸ್ಮೆಂಟ್ ಕೂಡ ಆಗುತ್ತೆ. ಹಾಗೆ ಬೆಂಗಳೂರು Mysuru ಹೈವೇ ಇರ್ಬೋದು, ಏರ್ಪೋರ್ಟ್ ಎಕ್ಸ್ಪಾನ್ಷನ್ ಇರ್ಬೋದು, ಹಾಗೆ ರಿಂಗ್ ರೋಡ್ ಇರ್ಬೋದು, ರಿಂಗ್ ರೋಡಿಗೆ ಲೈಟ್ ಹಾಕ್ಸಿದಿರುವಂಥದ್ದು ಇರ್ಬೋದು, ಜಲ್ ಜೀವನ್ ಮಿಷನಲ್ಲಿ ನೀರನ್ನು ತಂದಿದ್ದಿರ್ಬೋದು, ಅಮೃತ್ ಯೋಜನೆಯಲ್ಲಿ ನೀರು ತಂದಿರುವಂಥದ್ದು ಇರ್ಬೋದು. ಹೀಗೆ ಹತ್ತು ಹಲವು ಯೋಜನೆಗಳ ಜೊತೆಗೆ ಮಡಿಕೇರಿಗೆ ಕುಶಾಲನಗರದವರೆಗೂ ನಾಲ್ಕು ಸಾವಿರದ ನೂರ ಮೂವತ್ತು ಕೋಟಿ ರೂಪಾಯಿನಲ್ಲಿ four line highway access controlled ಹೈವೇನ ತಂದಿರುವಂಥದ್ದು ಇರ್ಬೋದು. ಈ ರೀತಿ ಎಲ್ಲ ಯೋಜನೆಗಳನ್ನು ಪಟ್ಟಿ ಮಾಡಿ, ವಿಶೇಷವಾಗಿ ಕೊಡಗಿನಲ್ಲಿ ಸಾಕಷ್ಟು ಯೋಜನೆಗಳು ಅಮೃತಲ್ಲಿ ಬಂದಾಗ ಅಪಚಣ್ಣ ಅವರು ಸೋಮವಾರಪೇಟೆ ಇರ್ಬೋದು, ಮಡಿಕೇರಿ ಇರ್ಬೋದು, ಕುಶಾಲನಗರ ಇರ್ಬೋದು, ಅಲ್ಲಿಗೆ ಅವರು ದೊಡ್ಡ ಮಟ್ಟ ಸಹಾಯನ ಮಾಡಿದ್ದಾರೆ. ಹಾಗೆ ಇನ್ನು ವಿರಾಜಪೇಟೆಗೂ ಐವತ್ತೆಂಟು ಕೋಟಿ ರೂಪಾಯಿ ಅಮೃತಲ್ಲಿ ಬಂದಾಗ ಅಲ್ಲಿ ಬೋಪಾಯ ಸರ್ ಇರ್ಬೋದು. ಹೀಗೆ ಪಕ್ಷ ಎಲ್ಲರೂ ನಾವು ಒಟ್ಟಾಗಿ ಸೇರಿ ಏನೇನು ಕೆಲಸವನ್ನು ತಂದಿದ್ದೀವಿ ಅಂತ. ಹಾಗೆ Mysuru ಇನಲ್ಲಿ ವಿದ್ಯಾರಣ್ಯಪುರ ಕಸ ತೆಗೆಸುವಂಥದ್ದು ಇರ್ಬೋದು, ಅಲ್ಲಿ ರಾಮದಾಸ್ ಜಿಯವರ ದೊಡ್ಡ ಸಹಕಾರ ಅನ್ನೋದು ಇದೆ. ಹಾಗೆ ಎಲ್ಲ ಕೆಲಸಗಳನ್ನು ನಾವು ಮಾಡಿದ್ದೀವಿ. Mysuru ಇನಲ್ಲೂ ಕೂಡ ಇಷ್ಟು ಅಭಿವೃದ್ಧಿ ಕಾರ್ಯಗಳು ಬರಬೇಕಾದ್ರೆ ರಾಜ್ಯ ಸರ್ಕಾರದಿಂದಲೂ ಕೂಡ ಸ್ಪಂದನೆ ಕೊಡಬೇಕು ಅಂದರೆ ವಿಶೇಷವಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಒಂದು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು Mysuru ರೈ ಏರ್ಪೋರ್ಟ್ ಎಕ್ಸ್ಪಾನ್ಷನ್ನು, ಜಲ್ ಜೀವನ್ ಮಿಷನ್ನು, ಅಮೃತ್ ಯೋಜನೆಯಲ್ಲಿ ನಮಗೆ ಕೊಟ್ಟಿದ್ದಾರೆ. ಹಾಗೆ ಯಡಿಯೂರಪ್ಪ ಸಾಹೇಬರು ಕಷ್ಟ ಕಾಲದಲ್ಲಿ ಈ ರಾಜ್ಯದ ಚುಕ್ಕಾಣಿಯನ್ನು ವಹಿಸಿ ಬಾ ಎಲ್ಲ ಕಡೆಯೂ ಕೂಡ ನೆರೆ ಬಂದಾಗಲೂ ಕೂಡ ಮುನ್ನಡೆಸಿ ಆಗ ನಮ್ಮ ಪಕ್ಷಕ್ಕೆ ಅಧಿಕಾರ ತಂದಿದ್ದರಿಂದಾಗಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರಿಂದಾಗಿ ಬೆಂಗಳೂರು Mysuru ಹೈವೇನ ಎಲ್ಲ ಅಡಚಣೆಗಳ ಮುಖ ಮಧ್ಯದಲ್ಲೂ ಕೂಡ ಕಂಪ್ಲೀಟ್ ಮಾಡಿಸ್ಲಿಕ್ಕೆ ಸಾಧ್ಯವಾಯಿತು. ಹೀಗೆ ನಮ್ಮ ಇಬ್ಬರು ಈ ಹಿಂದಿನ ಮುಖ್ಯಮಂತ್ರಿಗಳು ಬಹಳ ದೊಡ್ಡ ಯೋಗದಾನವನ್ನು ಕೊಟ್ಟಿದ್ದಾರೆ. ಅವರೆಲ್ಲರ ಪ್ರಯತ್ನ, ಅವರೆಲ್ಲರ ಆಶೀರ್ವಾದ. ನಾಗೇಂದ್ರಣ್ಣ ಇದ್ದಾರೆ, ಅದು ನಮ್ಮ ಕೆ ಆರ್ ಹಾಸ್ಪಿಟಲನ್ನು ನವೀಕರಣ ಇರ್ಬೋದು, ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲನ್ನು ತರುವಂಥದ್ದು ಇರ್ಬೋದು, ಅದಕ್ಕೆ ಅವ್ರ ದೊಡ್ಡ ಯೋಗದಾನ ಇದೆ. ಹಾಗೆ ರಾಮದಾಸ್ ಜಿಯವರು Mysuru ಇಗೆ ಫಸ್ಟ್ ಜಯದೇವ ಹಾಸ್ಪಿಟಲ್ ಬರಬೇಕು ಅಂತಂದರೆ ಅದಕ್ಕೆ ರಾಮದಾಸ್ ಜಿಯವರ ಕಾರಣ. ಹೀಗೆ ಎಲ್ಲರ ಸಹಕಾರ, ಪಕ್ಷದ ಕಾರ್ಯಕರ್ತರ ಸಹಕಾರದಿಂದ ಇಷ್ಟು ಕೆಲಸವನ್ನು ಮಾಡಿದ್ದೀನಿ. ಅದ್ರದ್ದು ನಿಮಗೆ ಒಂದು ರಿಪೋರ್ಟ್ ಕಾರ್ಡನ್ನು ಕೂಡ ಕೊಟ್ಟಿದ್ದೀವಿ. ನಿಶ್ಚಿತವಾಗಿ ಇಪ್ಪತ್ತಾರು ಎಕರೆ ಜಾಗವನ್ನು ಗುರುತು ಮಾಡಿದ್ದೀವಿ. ಮುಂದಿನ ಟರ್ಮಲ್ಲಿ Mysuru ಇಗೆ ಒಂದು ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಕೂಡ ಬರುತ್ತೆ. ಔಟರ್ ಪೆರಿಫೆರಲ್ ರಿಂಗ್ ರೋಡನ್ನು ಮಾಡಲಿಕ್ಕೂ ಹತ್ತು ಕೋಟಿ ರೂಪಾಯಿ ಡಿ ಪಿ ಆರ್ ಮಾಡಲಿಕ್ಕೂ ಕೂಡ ಸ್ಯಾಂಕ್ಷನ್ ಮಾಡಿಸಲಾಗಿದೆ. ಆ ಕೆಲಸನೂ ಆಗುತ್ತೆ. Tier two and tier three ಸಿಟೀಸಿಗೆ metro ರೈಲನ್ನು ಕೂಡ ಕೊಡ್ತಾರೆ. ಅದಕ್ಕೂ ಕೂಡ ಇವತ್ತು ಮೋದಿಜಿಯವ್ರ ಬಾಯಿಂದಲೇ ಆ ಮಾತು ಕೂಡ ಬಂದಿದೆ. ಅದು ಮೆಟ್ರೋ ಟ್ರೈನ್ ಬರಬೇಕು ಅಂದರೆ Mysuru ಇಂದ ಬೆಂಗಳೂರಿಗೆ ಹೋಗಬೇಕಾದ್ರೂ ಮೆಟ್ರೋ ಟ್ರೈನ್ ಬೇಕಾಗುತ್ತೆ. ಹಾಗಾಗಿ ಈಗ ಡಬಲ್ ಟ್ರ್ಯಾಕಿಂಗನ್ನು ನಮ್ಮ ಸರ್ಕಾರ ಬಂದಾದಮೇಲೆ ಸದಾನಂದ ಗೌಡ ಸಾಹೇಬರು ಏಳ್ನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟು ಡಬಲ್ ಟ್ರ್ಯಾಕಿಂಗು ಮತ್ತು ಎಲೆಕ್ಟ್ರಿಫಿಕೇಷನ್ ಅನ್ನು ಕಂಪ್ಲೀಟ್ ಮಾಡಿದ್ದು. ಇವತ್ತು Mysuru ಇಗೆ ಮೆಟ್ರೋ ತರುವಂತಹ ನಿಟ್ಟಿನಲ್ಲಿ ಕ್ವಾಡ್ರಾಪ್ಲಿಂಗ್ ಅಂತ ಹೇಳ್ತೀವಿ, ಅಂದರೆ ಫೋರ್ ಲೈನಿಂಗು, ರೈಲ್ವೆ ಟ್ರ್ಯಾಕನ್ನು ಕೂಡ ಫೋರ್ ಲೈನಿಂಗ್ ಮಾಡ್ತಾ ಇದ್ದೀವಿ. ಅದ್ರದ್ದು ಡಿ ಪಿ ಆರ್ಗೂ ಕೂಡ ಆದೇಶವಾಗಿದೆ, ಕಾರ್ಯ ಪ್ರಾರಂಭ ಆಗ್ತಾ ಇದೆ. ಹಾಗೆ Mysuru ಇಂದ ಚೆನ್ನೈಗೆ via Bengaluru high speed train project ಅಂದರೆ ಬುಲೆಟ್ ಟ್ರೈನ್ ಪ್ರಾಜೆಕ್ಟ್ ಏನಿದೆ ಅದ್ರದ್ದು ಕೂಡ ಡಿ ಪಿ ಆರ್ ನಡೀತಾ ಇದೆ. ಹೀಗೆ ಹತ್ತು ಹಲವು ಯೋಜನೆಗಳು ಬಂದು Mysuru ಮತ್ತು ಕೊಡಗು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗುತ್ತೆ. ಕೊಡಗು ಕುಶಾಲನಗರದಿಂದ ಮುಂದೆ ಸಂಪಾಜಿವರೆಗೂ ರೋಡ್ ಏನು ಶೋಲ್ಡರ್ ವೈಡ್ನಿಂಗ್ ಆಗುತ್ತೆ, ಅಲ್ಲಿಂದ ಮುಂದೆ ಫೋರ್ ಲೈನಿಂಗ್ ಆಗುತ್ತೆ. ಈ ರೀತಿ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಹಾಗಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಮುಂದಿಟ್ಕೊಂಡು ಏನು ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳಿ ನಾನು ಮತ್ತೊಮ್ಮೆ ಆಶೀರ್ವಾದವನ್ನು ಕೇಳ್ತಾ ಇದ್ದೀನಿ. ಇವತ್ತು ಅಶ್ವತ್ಥನಾರಾಯಣ ಸಾಹೇಬರು ಇಲ್ಲಿ ಬಂದಿದ್ದಾರೆ. ಪಕ್ಷದಲ್ಲಿ ನಾನೊಬ್ಬ ಸಾಮಾನ್ಯವಾಗಿ ವ್ಯಕ್ತಿಯಾಗಿ ಇಲ್ಲಿ ಬಂದಾಗ ನಾನೊಬ್ಬ ಪಕ್ಷದ ಕಾರ್ಯಕರ್ತನೂ ಆಗಿರಲಿಲ್ಲ. ಅವತ್ತು ಕೂಡ ನನ್ನನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದಾಗ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರುಗಳು, ಕಾರ್ಯಕರ್ತರು ಪ್ರೀತಿಯಿಂದ ಸ್ವೀಕರಿಸಿ ನನಗೆ ಆಶೀರ್ವಾದ ಮಾಡಿ ಯಾವ ಹಿನ್ನೆಲೆಯಲ್ಲಿದ್ದನ್ನು ಗೆಲ್ಲಿಸಿದರೆ, ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಬಂದಾಗ ಇನ್ನೂ ದೊಡ್ಡ ಅಂತರದಲ್ಲಿ ಎರಡು ಸಾವಿರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಯಾರು ಕೂಡ ಸೆಕೆಂಡ್ ಟರ್ಮಿಗೆ ರಿಎಲೆಕ್ಟ್ ಆಗಿರಲಿಲ್ಲ. ಆದರೆ ನಮ್ಮ ಪಕ್ಷದ ಕಾರ್ಯಕರ್ತರ ಬೆಂಬಲ ಹಾಗೂ ಎಲ್ಲ ತಾಯಿ ಚಾಮುಂಡೇಶ್ವರಿ ಮತ್ತು ಕಾವೇರಿ ತಾಯಿ ಆಶೀರ್ವಾದದಿಂದ ಆ ಒಂದು ರೆಕಾರ್ಡನ್ನು ಕೂಡ ಮಾಡುವ ರೀತಿಯಲ್ಲಿ ಅವತ್ತು ಎರಡನೇ ಟರ್ಮನ್ನು ಒಂದು ಲಕ್ಷದ ನ ಮೂವತ್ತೊಂಬತ್ತು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದೆ. ಈ ಸರಿನೂ ಕೂಡ ಪಕ್ಷದ ಆಶೀರ್ವಾದ, ಪಕ್ಷ ತೀರ್ಮಾನ ಮಾಡಿದ ನಂತರ ಖಂಡಿತ ನನಗೆ ಜನನೂ ಆಶೀರ್ವಾದ ಮಾಡ್ತಾರೆ, ಪಕ್ಷವೂ ಆಶೀರ್ವಾದ ಮಾಡುತ್ತೆ ಅಂತ ನನಗೆ ವಿಶ್ವಾಸ ಇದೆ. ಕಡೆದಾಗಿ ಅಶ್ವತ್ಥನಾರಾಯಣ ಸಾಹೇಬ್ರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮಗೆ ಚುನಾವಣೆ ಉಸ್ತುವಾರಿ ಯಾರು ಅಂತ ಹೇಳಿದರೆ ನಾನು ಕಡೆ ಕ್ಷಣದವರೆಗೂ ಚುನಾವಣೆ ಘೋಷಣೆ ಆದರೂ ಉಸ್ತುವಾರಿ ಗೊತ್ತಿರಲಿಲ್ಲ. ಕೊನೆಗೆ ವಾಮನಾಚಾರ್ಯವರು ಮತ್ತು ಹಿರೇಂದ್ರ ಶಾ ಅವರನ್ನ ಅವರು ಅನಿವಾರ್ಯಕ್ಕೆ ಅವರಿಬ್ಬರನ್ನ ಕಳಿಸಿದರು. ಯಾರೋ ಒಂದು ಪ್ರಮುಖ ನಾಯಕರುಗಳು ಅಂತ ಇರಲಿಲ್ಲ. ಇವತ್ತು ಉಪಮುಖ್ಯಮಂತ್ರಿಯಾಗಿ Mysuru ಇಗೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಂಥವ್ರು ಕಿಯೋನಿಕ್ಸ್ನವರು, ಇಲ್ಲಿ ಅಲ್ಲ ಕೇನ್ಸ್ ಟೆಕ್ನಾಲಜಿಯವರು ಸೆಮಿ ಕಂಡಕ್ಟರ್ ಯೂನಿಟನ್ನು ಕೋಚನಹಳ್ಳಿನಲ್ಲಿ ತರೋದಕ್ಕೆ ಒಂದು ಎಮ್ ಒ ಎ ಸೈನ್ ಹಾಕ್ಸಿದಂಥವ್ರು ಕೂಡ ಅಶ್ವತ್ಥನಾರಾಯಣ ಸಾಹೇಬರು. ಈಗಿರೋ ಬಂದಿರುವಂಥ ಸರ್ಕಾರ ಇದು ಬರೀ ಈ ಲೂಟಿ ಸರ್ಕಾರ, ಅದನ್ನು ಅವರು ಆ ಕೇನ್ಸ್ ಟೆಕ್ನಾಲಜಿಯವರು ತೆಲಂಗಾಣಕ್ಕೆ ಹೋಗೋ ರೀತಿಯಲ್ಲಿ ಮಾಡಿದರು. ಆದರೆ Mysuru ಇನ ಬಗ್ಗೆ ಅಪಾರವಾದಂಥ ಪ್ರೀತಿಯನ್ನು ಇಟ್ಕೊಂಡು ಎಲ್ ಎನ್ ಟಿ ಅವ್ರ ಹತ್ರ ಡಿ ಪಿ ಆರ್ ಮಾಡಿಸಿ ಅದನ್ನು ಕೊಟ್ಟಂಥವ್ರು ಅಶ್ವತ್ಥನಾರಾಯಣ ಸಾಹೇಬರು. ಹಾಗೆ ಸ್ಕಿಲ್ ಡೆವಲಪ್ಮೆಂಟಿಗೆ ಅಂತ ವಿಶೇಷವಾಗಿ ಒಂದು two hundred seater incubation centre, ಅದನ್ನು ಮಂಡಕಳ್ಳಿನಲ್ಲಿರುವಂತಹ ಕೆ ಎಸ್ ಒ ಯು ಅವ್ರದ್ದು ಏನು ಸೆಂಟ್ರ್ ಇದೆ, ಔಟ್ರೀಚ್ ಸೆಂಟರ್ ಇದೆ, ಅದನ್ನು ಕನ್ವರ್ಟ್ ಮಾಡ್ಕೊಂಡು ಇವತ್ತು ಸ್ಕಿಲ್ ಡೆವಲಪ್ಮೆಂಟಿಗೆ ಮತ್ತು ಅಲ್ಲಿ ಒಂದು ಇನ್ಕ್ಯುಬೇಷನ್ ಸೆಂಟರ್ನ ಮಾಡಿಕೊಡೋದಕ್ಕೆ ಅಶ್ವತ್ಥನಾರಾಯಣ ಸಾಹೇಬರು ದೊಡ್ಡ ಯೋಗದಾನ ಕೊಟ್ಟಿದ್ದಾರೆ. ಅದು ರೆಡಿ ಆಗ್ತಾ ಇದೆ. ಇಷ್ಟೆಲ್ಲ ಒಳ್ಳೆ ಕೆಲಸವನ್ನು ಮಾಡಿದಂಥವ್ರು, Mysuru ಬಗ್ಗೆ ಪ್ರೀತಿ ಇಟ್ಕೊಂಡು ಕೆಲಸವನ್ನು ಮಾಡಿದಂಥವ್ರು, ಏರ್ಪೋರ್ಟನ್ನು ತರಬೇಕಾದ್ರೂ ಕೂಡ ಅದಕ್ಕೆ ಸಭೆಯಲ್ಲಿ ಕೂತ್ಕೊಂಡು ಕ್ಯಾಬಿನೆಟ್ ಮೀಟಿಂಗಲ್ಲೂ ಕೂಡ ಕೊಡಬೇಕು Mysuru ಇಗೆ ಮುನ್ನೂರ ಹತ್ತೊಂಬತ್ತು ಕೋಟಿ ಅಂತ ಪ್ರತಿಪಾದಿಸಿದಂಥ ಅಶ್ವತ್ಥನಾರಾಯಣ ಸಾಹೇಬರು ನಮ್ಮ ಇನ್ಚಾರ್ಜ್ ಆಗಿ ಬಂದಿದ್ದಾರೆ. ನಾನು ವೈಯಕ್ತಿಕವಾಗಿ ನಾನು ಅವರಿಗೆ ಎಲ್ಲ ನಮ್ಮ ಕಾರ್ಯಕರ್ತರ ಪರವಾಗಿ ಧನ್ಯವಾದವನ್ನು ಹೇಳ್ತೀನಿ. ಹಾಗೆ ನಮ್ಮ ಕೊಡಗಿನಲ್ಲಿ ರಾಬಿನ್ ದೇವಯ್ಯನವರು ಇನ್ಚಾರ್ಜಾಗಿ ಹಿಂದೆ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದವರು, ಅನುಭವ ಇರುವಂಥವ್ರು ಇದ್ದಾರೆ. ಮೈವಿ ರವಿಶಂಕರ್ ಅವರು ವಿಭಾಗ ಪ್ರಭಾರಿಗಳಾಗಿ ಕೆಲಸವನ್ನು ಮಾಡಿದಂಥವ್ರು, ಅವರು ಕೂಡ ಇವತ್ತು ಕೋ ಇನ್ಚಾರ್ಜ್ ಆಗಿ ಬಂದಿದ್ದಾರೆ. ನಮಗಿಬ್ಬರು ಹೊಸ ಅಧ್ಯಕ್ಷ, ಮೂರು ಜನ ಹೊಸ ಅಧ್ಯಕ್ಷರುಗಳು ಬಂದಿದ್ದಾರೆ. ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ, ನಾಗೇಂದ್ರಣ್ಣ ಅನುಭವ ಇರುವಂಥವ್ರು, ಎಲ್ಲರೂ ಸೇರಿ ನಾವು ಖಂಡಿತ ರಾಮದಾಸ್ಜಿಯವರು ಅವರ ಆಶೀರ್ವಾದ ಸದಾ ಇದ್ದೇ ಇದೆ. ವಿಜಯಶಂಕರ್ ಸಾಹೇಬರು ಇದ್ದಾರೆ, ಅಪಚು ಅಣ್ಣ ಇದ್ದಾರೆ, ಎಲ್ಲರೂ ದೊಡ್ಡ ಅನುಭವ. ದೇಶಕ್ಕೆ ಮತ್ತೆ ಮೋದಿಜಿ ಪ್ರಧಾನಿ ಆಗಬೇಕು, ಹಾಗೆ ಭಾರತೀಯ ಜನತಾ ಪಕ್ಷ ಈ ಕೊಡಗು ಮತ್ತು Mysuru ಕ್ಷೇತ್ರದಲ್ಲೂ ಗೆಲ್ಲಬೇಕು ಅಂತ ಹೇಳಿ ನಾವೆಲ್ಲ ಸಂಘಟಿತವಾಗಿ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಮತ್ತು ಎಲ್ಲರ ಆಶೀರ್ವಾದವನ್ನು ಕೇಳಿ ನಾನು ಮಾತನ್ನು ಮುಗಿಸ್ತೀನಿ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.